ಅಂದ್ರೆ ಬಳ್ಳಾರಿ ರೆಡ್ಡಿ ಸಹೋದರರ ಏನು ಭ್ರಷ್ಟಾಚಾರ ಇದೆ, ಹಗರಣ ಇದೆ, ಅದನ್ನ ಹೊರಗಡೆ ಎಳೆಯೋದಕ್ಕೆ ಪ್ರಯತ್ನ ಪಟ್ಟಂತಹ ಪಾದಯಾತ್ರೆ ಅದು ಸೂಪರ್ ಸಕ್ಸಸ್ ಆಯ್ತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋಗ್ಬಿಟ್ರು ಅವಾಗ. ಅದಾದ ಮೇಲೆ ಇದು ಯಾವುದು ನಮ್ಮ ಮೇಕೆದಾಟು ಪಾದಯಾತ್ರೆ, ಅದರಲ್ಲೂ ಸೂಪರ್ ಸಕ್ಸಸ್ ಆದ್ರು ಅವರು ಮತ್ತೆ ಮುಖ್ಯಮಂತ್ರಿ ಆದ್ರು. ಈಗ ವಿಜಯೇಂದ್ರ ಅವರು ಹೊಸದಾಗಿ ಬಿಜೆಪಿ ಪಕ್ಷದ ಚುಕ್ಕಾಣಿ ಹಿಡಿದಿದ್ದಾರೆ. ಸೊ ಅವರು ಒಂದು ಇಂಪ್ಯಾಕ್ಟ್ ಮಾಡ್ಬೇಕಲ್ಲ, ಬಂದಾಗಿನ ಒಂದ್ ಸ್ವಲ್ಪ ಡಲ್ ಆಗಿತ್ತು, ಯಾಕೋ ಮೇಲೆ ಹೇಳ್ತಾ ಇರ್ಲಿಲ್ಲ. ವಿರೋಧ ಪಕ್ಷವಾಗಿ ಒಂದು ಗಟ್ಟಿ ಧ್ವನಿಯಾಗಿ ಬಿಜೆಪಿ ಒಂದು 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 ಸದನದ ಒಳಗಡೆ ಮತ್ತು ಹೊರಗಡೆ ಒಂದು ಇಂಪ್ಯಾಕ್ಟ್ ಮಾಡುವಂತಹ ದೊಡ್ಡ ರೀತಿಯಾದಂತಹ ಏನೋ ಆಗಿರ್ಲಿಲ್ಲ. ಅಂದ್ರೆ ಗೌರ್ಮೆಂಟ್ ಅನ್ನ ಶೇಕ್ ಮಾಡುವಂತಹ ದೊಡ್ಡ ಮೂವ್ಮೆಂಟ್ ಅಥವಾ ದೊಡ್ಡ ಆ ಥರದ್ದು ಏನು ನಡೆದಿರಲಿಲ್ಲ.
ಚಳುವಳಿ ಅಥವಾ ಹೋರಾಟ
ಸೊ ಪಾದಯಾತ್ರೆಗಳು ಒಂದಿಷ್ಟು ಬುಡನ ಅಲ್ಲಾಡಿಸ್ತವೆ. ಸೊ ಈ ಪಾದಯಾತ್ರೆ ಸಿದ್ದರಾಮಯ್ಯನವರ ಕುರ್ಚಿಯನ್ನು ಎಷ್ಟು ಮಟ್ಟಿಗೆ ಅಲ್ಲಾಡಿಸುತ್ತೆ ಅನ್ನೋದು ಭಾರಿ ದೊಡ್ಡ ಇಂಪಾರ್ಟೆಂಟ್.
ಎಕ್ಸಾಕ್ಟ್ಲಿ. ಈ ಪಾದಯಾತ್ರೆ ಮೇಡಮ್, ಈ ಹಿಂದೆ ನೀವು ಹೇಳಿದ ಹಾಗೆ ಬಿಜೆಪಿಯವರು ಬಹಳಷ್ಟು ಹೋರಾಟಗಳನ್ನ ಕೂಡ ಮಾಡ್ತಾ ಬಂದಿದ್ದಾರೆ. ಆದ್ರೆ ಈ ಹೋರಾಟ ಇದೆಯಲ್ಲ, ಸಹಜವಾಗಿ ಏನು ಸಿಎಂ ಅವರನ್ನ ಕೆಳಗಿಳಿಸಬೇಕು ಅಂತ ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ ಇದ್ದಿದೆ ಮೇಡಮ್. ಈ ಒಂದು ಹೋರಾಟ ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಗೆ ಎಫೆಕ್ಟ್ ಆಗಬಹುದು?
ಓಕೆ, ಇವತ್ತು ನೋಡಿ, ಇವತ್ತೆಷ್ಟು ಡೇಟು? ಆಗಸ್ಟ್ 3ನೇ ತಾರೀಕು. ಬೆಳಗ್ಗೆ ಪೇಪರ್ ಓದಿದ್ರಾ ರಾಮ್? ಓದಿದ್ರಾ ಪೇಪರು? ನೋಡಿದ್ರ ನ್ಯೂಸ್ ಪೇಪರು? ಏನಿತ್ತು ನ್ಯೂಸ್ ಪೇಪರಲ್ಲಿ ಇವತ್ತು? ಏನಿದೆ ಫಸ್ಟ್ ಪೇಜಲ್ಲಿ? ಇವತ್ತು ಸಿದ್ದರಾಮಯ್ಯನವರ ಬರ್ತಡೇ. ಇದೇ ದಿನ ಆಗಸ್ಟ್ 3ನೇ ತಾರೀಕು, 2 ವರ್ಷದ ಹಿಂದಕ್ಕೆ ಹೋಗೋಣ, 2022 ಆಗಸ್ಟ್ 3ನೇ ತಾರೀಕು ಏನಾಯ್ತು? ಇದೇ ದಿನ ಆಗಸ್ಟ್ 3ನೇ ತಾರೀಕು 2022ರಲ್ಲಿ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ನಡೆದಿತ್ತು. ಸಿದ್ದರಾಮಯ್ಯನವರು ತುಂಬಾ ಅದ್ಭುತವಾಗಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡ್ರು. ಆ ಹುಟ್ಟುಹಬ್ಬದ ಆಚರಣೆ ಹೆಂಗಿತ್ತು ಅಂದ್ರೆ, ಅಹಿಂದ ಓಟ್ಗಳನ್ನ ಗಟ್ಟಿ ಮಾಡೋದಕ್ಕೆ ಅಂತಾನೆ ಮಾಡಿದಂತಹ ದೊಡ್ಡ ಉತ್ಸವ ಆಗಿತ್ತು.
ಹೌದು.
ಇವತ್ತೇನಾದ್ರೂ ಇವ್ರದ್ದು ಮೂಡ ಹಗರಣ, ವಾಲ್ಮೀಕಿ ಹಗರಣ ಏನಾದ್ರೂ ಹೊರಗಡೆ ಬರ್ದೇ ಇದ್ದಿದ್ರೆ ಮೋಸ್ಟ್ಲಿ ಇದೇ ಪ್ಲೇಸ್ ಅಲ್ಲಿ ದೊಡ್ಡದಾಗಿ ಸಿದ್ದರಾಮೋತ್ಸವ ಮಾಡ್ಕೊಂಡ್ಬಿಡ್ತಿದ್ರ ಏನೋ ಗೊತ್ತಿಲ್ಲ.
ಹೌದು.
ಆದರೆ ಈ ಹಗರಣಗಳು ಹೊರಗಡೆ ಬಂದಿರೋದ್ರಿಂದ ಅವ್ರ ಬರ್ತ್ಡೇ ಪಾರ್ಟಿಯ ಜೋರು ಕಡಿಮೆ ಆಗಿದೆ. ಸೊ ಸಿದ್ದರಾಮೋತ್ಸವ ಮಾಡಿಕೊಂಡಂತಹ ಈ ಸಂದರ್ಭ ಅಥವಾ ಸಿದ್ದರಾಮಯ್ಯನವರ ಬರ್ತಡೇ ದಿನ ಇವತ್ತೇ ಮುಹೂರ್ತ ಇಟ್ಟು ಅವ್ರ ಕುರ್ಚಿನ ಅಳ್ಳಾಡ್ಸೋದಕ್ಕೆ ಪಾದ ಯಾತ್ರೆ, ಹೆಜ್ಜೆಗಳ ಮೇಲೆ ಹೆಜ್ಜೆಗಳನ್ನಿಟ್ಟು ಪಾದಯಾತ್ರೆಗೆ ಮುನ್ನುಡಿ ಬರೀತಾ ಇದ್ದಾರೆ ಅಂದ್ರೆ, ನಿಜವಾಗ್ಲೂ ಸಿದ್ದರಾಮಯ್ಯನವರ ಜನ್ಮದಿನ ಅವರ ಕುರ್ಚಿಯಿಂದ ಕೆಳಗಿಳಿಸುವಂತಹ ಮುನ್ನುಡಿ ಬರೆಯುವ ದಿನ ಆಗುತ್ತಾ?
ಆ ಪ್ರಶ್ನೆ ಇದೆ.
ಗೊತ್ತಿಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್.
ಓಕೆನಾ?
ಹೌದು.
ಸೊ ಇವತ್ತು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ, ಏನಾಗುತ್ತೆ, ಎಷ್ಟು ದಿನ ನಡೆಯುತ್ತೆ ಇದು ಪಾದಯಾತ್ರೆ?
ಎಸ್, ಇದು ಮೇಡಮ್ ಇಲ್ಲಿಂದ ನೇರವಾಗಿ ಬಿಡದಿಗೆ ಹೋಗುತ್ತೆ. ಇದು ಮೈಸೂರಿನವರೆಗೆ ತಲುಪುವವರೆಗೂ 7 ದಿನ ಬೇಕು. ಹಾಗಾಗಿ ಎಲ್ಲ ಬಿಜೆಪಿ ನಾಯಕರು ನಾವು ಪಾಲ್ಗೊಳ್ತೀವಿ, ಇದನ್ನ ಸ್ಟ್ರಾಂಗ್ ಆಗಿ ನಾವು ಹ್ಯಾಂಡಲ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇವತ್ತು ಕೂಡ ಆರಂಭದಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಬಿಜೆಪಿ ನಾಯಕರು ಬಂದಿದ್ದಾರೆ. ಆದ್ರೆ ಇಲ್ಲಿಂದ ಇವತ್ತು ಸಂಜೆವರೆಗೂ ಬಿಡದಿವರೆಗೂ ಹೋಗುತ್ತೆ ಈ ಒಂದು ಪಾದಯಾತ್ರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.